ನನಗಂತೂ ಏನು ಹೇಳ್ಬೇಕಂತಾನೆ ಗೊತ್ತಲ್ಲ, ಅಷ್ಟು ಖುಷಿ ಆಯ್ತೈತೆ. ಏನೋ ಒಂದು Chamundeshwari ಬೆಟ್ಟದಲ್ಲಿ ನೋಡೋಕ್ಕಿಂತ ಖುಷಿ ಆಗ್ತು. ಮಗನ ಎಜುಕೇಷನ್ ಕೂಡ ಕೇಳಿದ್ವಿ, ಆಗತ್ತೆ ಅಂತ ಬಸವಣ್ಣವ್ರು ಅಪ್ಪಣೆ ಕೊಟ್ಟಿದ್ದಾರೆ. ಎರಡನೇ ಸಲಿಗೆ ನನಗೆ ಮಗ ಕೂಡ ತುಂಬ ನಮ್ಮದು ಅದೇ ಪ್ರಾಬ್ಲಮಿಂದ ತುಂಬ ಅವ್ನು ಹೇಳ್ದ ಮಾತೆ ಕೇಳ್ತಿರಲಿಲ್ಲ. ಈಗ ತುಂಬ ಅಮ್ಮ ಹೋಗಿದ್ದು ಬನ್ನಿ, ನಾನು ಬರಬೇಕಾಯ್ತು ಅಂತೆಲ್ಲ ಹೇಳ್ತಾ ಇದ್ದ. ಈಗ ಮಗಳು ಕರ್ಕೊ ಬಂದಿದ್ದೀನಿ, ಅವಳು ಬ್ಯಾಂಕು ಮಾಡಬೇಕು ಅಂತಿದ್ದಾಳೆ, ಈಗ ಅವಳಿಗೂ ಕೂಡ ಆಗೈತೆ. ತುಂಬ ನಂಗೆ ಖುಷಿ ಆಯ್ತೈತೆ,
30 ವರ್ಷ ಕಾಲು ಗಾಯ ಹಾಕಿ ಯಾವ ಡಾಕ್ಟ್ರು ತೋರಿಸಿದ್ರು ವಾಸಿ ಆಗಿಲ್ಲ. ಇಲ್ಲಿ ಯಾರು ಹೇಳೋದು ಅಂತ ಬಂದಿದ್ದೀವಿ, ದೇವ್ರ ಅಪ್ಪಣೆ ಕೊಟ್ಟಿದೆ, ವಾಸಿ ಮಾಡೋದು ನನಗೆ ಅಷ್ಟು ಸಾಕು. ಇಲ್ಲಿ ಹೇಳಿಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರು ಹೇಳಿದರು, ಹಾಗಾಗಿ ಬಂದ್ವಿ. ನಮಗೆ ಅಪ್ಪಣೆ ಕೊಟ್ಟಿದ್ದಾನೆ ದೇವರು.
ತುಂಬ ಖುಷಿ ಆಗ್ತು ನಮಗೆ. ಈಗ ಒಂದು ತಿಂಗಳು ಕೂಡ ಆಗಿಲ್ಲ, ಅಡ್ರೆಸ್ ಎಲ್ಲ ಗೊತ್ತಿರಲಿಲ್ಲ. ಅವ್ರ ಗುರುಜಿ ಹತ್ರ ಅವ್ರ ಹತ್ರನೇ ನಾನು ಅದು ಯೂಟ್ಯೂಬಲ್ಲಿ ನೋಡಿದ್ವಿ, ಸರಿಯಾಗಿ ಗೊತ್ತಿರಲಿಲ್ಲ ಸರ್ಚ್ ಮಾಡೋಕೆ ಕೂಡ. ಹಂಗಾಗಿ ಹೋದ್ಸಲ ಒಂದ್ಸಲ ಚನ್ನಪಟ್ಟಣ ಕಡೆ ಬಂದಿದ್ವಿ, ತುಂಬ ಖುಷಿ ಆಯಿತು ಅಮ್ಮನ ನೋಡಿ. ಏನೋ ಒಂದು Chamundeshwari ಬೆಟ್ಟದಲ್ಲಿ ನೋಡೋಕ್ಕಿಂತ ಖುಷಿ ಆಗ್ತು. ಮಗನ ಎಜುಕೇಷನ್ ಕೂಡ ಕೇಳಿದ್ವಿ, ಆಗತ್ತೆ ಅಂತ ಬಸವಣ್ಣವ್ರು ಅಪ್ಪಣೆ ಕೊಟ್ಟಿದ್ದಾರೆ. ನೀಟಿ CET ಎರಡು ಅದನ್ನ ಎಜುಕೇಷನ್ಗೆ ಅವನು ಮನೇಲೆ ಕುತ್ಕೊಂಡು ಟ್ರೈ ಮಾಡ್ತಾನೆ. ಮನೆ ತುಂಬ ಪ್ರಾಬ್ಲಮ್ ಐತೆ ನಮ್ಮದು, ಅದಕ್ಕೆ ಈಗ ಕೇಳಿದೆ, ಅದು ಕೂಡ ಈಗ ಆಗತ್ತೆ ಅಂತ ಅಪ್ಪಣೆ ಕೊಟ್ಟಿದ್ದಾರೆ. ನಂಬಿಕೆ ಇಟ್ಟೀಗ ಮಗಳು ಕರ್ಕೊ ಬಂದಿದ್ದೀನಿ, ಅವಳು ಬ್ಯಾಂಕು ಮಾಡಬೇಕು ಅಂತಿದ್ದಾಳೆ, ಈಗ ಅವಳಿಗೂ ಕೂಡ ಆಗೈತೆ. ತುಂಬ ನಂಗೆ ಖುಷಿ ಐತೆ. ಏನೋ ಸಮಾಧಾನ, ಏನೋ ಒಂದು ಅಮ್ಮ ಇಲ್ಲಿ ಬಂದು ಇಷ್ಟೊಂದು ದೂರ ಇಲ್ಲಿ ಹಳ್ಳಿಲಿ ಇಷ್ಟೊಂದು ಅಮ್ಮ ಬಂದು ನೆನ್ಸೋರೆ ಅಂದರೆ ಎಷ್ಟೋ ಬಡವ್ರ ಕಷ್ಟಗಳಿಗೆಲ್ಲ ಅವರು ಒಂದು ಏನೋ ಒಂದು ಇದು ಮಾಡ್ಬೇಕು. ನನಗಂತೂ ಏನು ಹೇಳ್ಬೇಕಂತಾನೆ ಗೊತ್ತಲ್ಲ, ಅಷ್ಟು ಖುಷಿ ಆಯ್ತೈತೆ ಅಮ್ಮನ ನೋಡಿ.
ಇದು ಮೊದಲನೇ ಸರಿ ಬರ್ತಾರಲ್ಲ?
ಎರಡನೇ ಸಲಿಗೆ ನನಗೆ ಮಗ ಕೂಡ ತುಂಬ ನಮ್ಮದು ಅದೇ ಪ್ರಾಬ್ಲಮಿಂದ ತುಂಬ ಅವ್ನು ಹೇಳ್ದ ಮಾತೆ ಕೇಳ್ತಿರಲಿಲ್ಲ. ಈಗ ತುಂಬ ಅಮ್ಮ ಹೋಗಿದ್ದು ಬನ್ನಿ, ನಾನು ಬರಬೇಕಾಯ್ತು ಅಂತೆಲ್ಲ ಹೇಳ್ತಾ ಇದ್ದ. ಮನೇಲೆ ಕುತ್ಕೊಂಡು ಎಲ್ಲ ಚೆನ್ನಾಗಿ ಓದ್ಕೋತಾ ಇದ್ದಾನೆ, ಖುಷಿ ಆಯ್ತಿತ್ತು. ಅದಕ್ಕೆ ಅಮ್ಮನ ಮೊದಲು ದರ್ಶನ ಮಾಡಿ ಬೇರೆ ಕಡೆ ಹೋಗೋಣ ಅಂತ ಬಂದಿದ್ದೀನಿ.
ಇಲ್ಲಿ ಹೇಳಿಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರು ಹೇಳಿದರು, ಹಾಗಾಗಿ ಬಂದ್ವಿ. ನಮಗೆ ಅಪ್ಪಣೆ ಕೊಟ್ಟಿದ್ದಾನೆ ದೇವರು. ನಮ್ಮ ಕಾಲು ವಾಸಿ ಆಗಿ 30 ವರ್ಷ ಕಾಲು ಗಾಯ ಹಾಕಿ ಯಾವ ಡಾಕ್ಟ್ರು ತೋರಿಸಿದ್ರು ವಾಸಿ ಆಗಿಲ್ಲ. ಇಲ್ಲಿ ಯಾರು ಹೇಳೋದು ಅಂತ ಬಂದಿದ್ದೀವಿ, ದೇವ್ರ ಅಪ್ಪಣೆ ಕೊಟ್ಟಿದೆ, ವಾಸಿ ಮಾಡೋದು ನನಗೆ ಅಷ್ಟು ಸಾಕು.
ಯಾರ್ಯಾರು ಬಂದ್ರಿ ಸರ್?
ನನ್ನ ಹೆಂಡತಿ, ಮೊಮ್ಮಕ್ಕಳು 2, ನನ್ನ ಮಗಳು 3 ಜನ ಬಂದಿದ್ದೀವಿ.
ಹೇಗೆ ಅನಿಸ್ತು ಇಲ್ಲಿ ಬಂದ್ಮೇಲೆ ನಿಮಗೆ?
ಚೆನ್ನಾಗಿ ಖುಷಿ ಆಯ್ತು ಸರ್.
ಎಲ್ಲಿ ನೋಡಿದ್ರಿ ಆ್ಯಕ್ಚುಲಿ ಇಲ್ಲಿ ಬರಬೇಕು ಅಂತ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ನಮ್ಮ ಮಗಳು ಮೊಬೈಲಲ್ಲಿ ನೋಡಿಬಿಟ್ಟು ಆ ಮೊಬೈಲಿಂದ ನಮ್ಗೆ ಇಲ್ಲಿ ಕರ್ಕೊಂಬಂದಿವಿ ಸರ್.